ಆದರೆ ದುರ್ದೈವದ ಸಂಗತಿ ಏನಂತಂತಂದ್ರೆ, ನಮಗೆ ನಾವು ಇರುವಂತಹ ನೆಲದ ಧರ್ಮಗಳು ಏನು ಮಾಡಿದ್ವು ಅಂತಂದ್ರೆ ಅಜ್ಞಾನವನ್ನು ಬಿತ್ತುವಂತಹ ಕೆಲಸವನ್ನೇ ಮಾಡಿದ್ವು. ಒಂದು ವಚನದಲ್ಲಿ ಬರುತ್ತೆ, ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ ಜೋಗುಳ ಹಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ ಅಂತ. ಈ ಭ್ರಾಂತಿಯ ಪ್ರಪಂಚವನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ಯಾವ ಕಡೆ ನೋಡ್ರಿ ನಿಮಗೆ ಭ್ರಾಂತಿಯನ್ನು ಬಿತ್ತುವಂತಹ ಕೈಯಲ್ಲಿ ಮೊಬೈಲ್ ಇದೆ, ಅದು ಬರೀ ಭ್ರಾಂತಿಯನ್ನು ಬಿತ್ತುತ್ತೆ ನಿಮಗೆ. ಇಡೀ ಪ್ರಪಂಚ ತುಂಬ ಇರಲಾರ್ದನ್ನು, ನಿಮ್ಮೊಳಗಿರುವುದನ್ನೆಲ್ಲಸನ್ನು ಬಿಟ್ಟು ಆಜು ಮನೆಗೆ ಯಾರಾದ್ರೂ ಗೊತ್ತಿಲ್ಲ, ಬಾಜು ಮನೆಗೆ ಯಾರಾದ್ರೂ ಗೊತ್ತಿಲ್ಲ, ಆದರೆ ಇಡೀ ಪ್ರಪಂಚನ ನಿಮ್ಮ ಕೈಗಳು ತೋರಿಸ್ತದೆ. ನನಗೆ ಯಾವುದು ಅವಶ್ಯಕತೆ ಇಲ್ಲ ಅದನ್ನ ಎಲ್ಲೋ ಸಹ ತೋರಿಸ್ತದೆ. ಇರಲಾರ್ದ ಎಲ್ಲ ಭ್ರಾಂತಿಗಳನ್ನು ತೊಗೊಂಡ್ಬಿಟ್ಟು ನಾವು ಅಜ್ಞಾನವನ್ನು ನಮ್ಮ ತಲೆಯೊಳಗೆ ತುಂಬ್ಕೊಳ್ತಾ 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 ನಾವೇನು ಮಾಡ್ತಾಯಿದ್ವಿ ಅಂತಂತಂದ್ರೆ ಬಹಳ ವಿಷಮ ಸ್ಥಿತಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತಾಯಿದೆ ಇವತ್ತು. ಸೊ ಇಂಥ ಪರಿಸ್ಥಿತಿಯಲ್ಲಿ ವಚನ ಸಾಹಿತ್ಯ, ಲಿಂಗಾಯತತ್ವ ಇದರ ಅವಶ್ಯಕತೆ ಏನು ಅನ್ನೋದನ್ನು ಪ್ರಪಂಚಕ್ಕೆ ಪರಿಚಯಿಸಬೇಕು ಅಂತ ಅನ್ನೋ ಒಂದು ಪ್ರಯತ್ನವನ್ನು ಮಾಡಿದ್ದು ಅಪ್ಪ ಲಿಂಗಣ್ಣ ಸತ್ಯಂಪೇಟೆಯವರು. ಬಹುಶಃ ಆ ಥರದ ವಾತಾವರಣ ಅವರು ಪ್ರಯತ್ನಿಸದೆ ಹೋಗಿದ್ದರೆ ಶಹಾಪುರದಲ್ಲಿ, ಬಹುಶಃ ಶಹಾಪುರ ಇವತ್ತು ಶಹಾಪುರವಾಗಿರಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಯಾಕಂದ್ರೆ ಬಸವಣ್ಣ ಯಾವ ರೀತಿಯ ಸಾಂಸ್ಕೃತಿಕ ನಾಯಕ ಆಗಲಿಕ್ಕೆ ಸಾಧ್ಯವಾಯಿತು, ಈ ಕರ್ನಾಟಕ, ಇಡೀ ಕರ್ನಾಟಕಕ್ಕೆ ಯಾಕೆ ಬಸವಣ್ಣ ಸಾಂಸ್ಕೃತಿಕ ನಾಯಕ ಆದಂತಂದ್ರೆ, ಈ ಕರ್ನಾಟಕದ ಸಂಸ್ಕೃತಿಯ ಹಾಸುವಕ್ಕನಲ್ಲಿರುವಂಥ ಆ ಕ್ಯಾರೆಕ್ಟರ್ ಏನು ಹೇಳುತ್ತಲ್ಲ, ಒಂದು ಸಂಸ್ಕೃತಿಗೆ ಇರಬೇಕಾದಂಥ ಕ್ಯಾರೆಕ್ಟರೈಸೇಷನ್ ಏನಿರುತ್ತೆ, ಒಂದು ಕ್ಯಾರೆಕ್ಟರಲ್ಲಿ ಈ ಥರದ ಗುಣಗಳು ಸೇರಿದ ಹೊತ್ನಾಗ ಒಂದು ಸಂಸ್ಕೃತಿ ಆಗುತ್ತೆ ಅಂತ ಹೇಳ್ತೀವಲ್ಲ, ಆ ಎಲ್ಲ ಕ್ರಾಂತಿಯನ್ನು, ಎಲ್ಲ ವಿಚಾರಗಳನ್ನು ಬಹುಶಃ ಹೊಂದಿರುವಂಥ ಏಕೈಕ ವ್ಯಕ್ತಿ, ಪ್ರತಿಯೊಂದನ್ನು ಹೊಂದಿರುವಂಥ ಏಕೈಕ ವ್ಯಕ್ತಿ, ಅದನ್ನು ಸಿಂಬಲೈಸ್ ಮಾಡುವಂಥ, ನಮ್ಮ ಕರ್ನಾಟಕದ ಸಂಸ್ಕೃತಿಯನ್ನು ಸಿಂಬಲೈಸ್ ಮಾಡುವಂಥ ಯಾವುದಾದ್ರೂ ಒಬ್ಬ ವ್ಯಕ್ತಿ ಇದ್ದರೆ ಅದು ಬಸವಣ್ಣ ಮಾತ್ರ. ಅದಕ್ಕೋಸ್ಕರ ಬಸವಣ್ಣನ ಸಾಂಸ್ಕೃತಿಕ ನಾಯಕನಾಗಿ ಮಾಡ್ತಾರೆ. ಶಿವಾಜಿಯನ್ನು ಮಹಾರಾಷ್ಟ್ರಕ್ಕೆ ಸಾಂಸ್ಕೃತಿಕ ನಾಯಕನನ್ನಾಗಿ ಮಾಡಿದರೆ ಬಸವಣ್ಣನೇ ಯಾಕೆ ಮಾಡಿದರು? ಬಹಳಷ್ಟು ಇಲ್ಲಿ ಶರಣರು ಮತ್ತು ಸಂತರು ಮತ್ತು ಸತ್ಪುರುಷರು ಮತ್ತು ಬಹಳಷ್ಟು ಜನ ಆಗೋಗಿರ್ಬೇಕಾದ್ರೆ ಯಾಕೆ ಬಸವಣ್ಣನೇ ಸಾಂಸ್ಕೃತಿಕವಾಗಿ ನಾಯಕ ಮಾಡಿದರು? ಇದಕ್ಕೇನು ರಾಜಕೀಯ ಪ್ರೇರಿತವೇ ಅಥವಾ ಅಲ್ಲ. ನೀವು ಕರ್ನಾಟಕದ ರಾಜಕೀಯವನ್ನು, ಕರ್ನಾಟಕದ ಸಂಸ್ಕೃತಿಯನ್ನು, ಕರ್ನಾಟಕದ ಬದುಕನ್ನು ಯಾವಾಗ ನಾವು ಅಧ್ಯಯನ ಮಾಡಿ ನೋಡೋದನ್ನ ಏನು ಗೊತ್ತಾಗುತ್ತೆ ಅಂತಂದರೆ, ಇಲ್ಲಿ ಪ್ರತಿಯೊಬ್ಬರ ಮನಸ್ಸಿನಲ್ಲಿರುವಂಥ ಸ್ಥಿತಿಗತಿಯನ್ನು ರಿಪ್ರೆಸೆಂಟ್ ಮಾಡೋರು ಬಸವಣ್ಣ. ಯಾವುದೇ ರಾಜಕೀಯ ನಿರ್ಧಾರಗಳಾಗಿರ್ಬೋದು, ಯಾವುದೇ ಧಾರ್ಮಿಕ ನಿರ್ಧಾರಗಳಾಗಿರ್ಬೋದು, ಮತ್ತು ಯಾವುದೇ ವಿಚಾರಕ್ಕೆ ಪ್ರಬುದ್ಧತೆ ಯಾಕಿದೆ ಕರ್ನಾಟಕಕ್ಕೆ ಅಂತಂತಂದ್ರೆ, ಈ ಶರಣ ಮತ್ತು ಸಂತರು ಕಟ್ಟಿಕೊಟ್ಟಂಥ ಒಂದು ಬಳವಳಿ ಏನಿದೆ, ಆಲೋಚನೆ ಮತ್ತು ಪ್ರಜ್ಞೆ ಏನಿದೆ ಅಲ್ಲ, ಆ ಕಾರಣಕ್ಕೋಸ್ಕರ ಇದು ಸಾಧ್ಯ ಆಗಿದೆ. ಅದಕ್ಕೋಸ್ಕರ ಅಂಥ ವಿಚಾರಗಳನ್ನು ಮುಂದಿನ ಜನಾಂಗಕ್ಕೆ ತೆಗೆದುಕೊಂಡು ಹೋಗುವಂಥ ಒಂದು ಬಹು ಗುರುತರವಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿರೋದ್ರಿಂದ, ಬಹುಶಃ ಅದಕ್ಕಿಂತ ಮುಂಚೆ ನಾವು ಏನಿತ್ತು ಅಂತಂತಂದ್ರೆ, ಆ ವಚನದಂತೆ ನಮ್ಗೆ ಅಜ್ಞಾನವೆಂಬ ತೊಟ್ಟಿಲೊಳಗೆ ನಮ್ಗೆ ಮನಗಿಸ್ಬಿಟ್ಬಿಟ್ಟು ಚಂದ ಜೋಗಳಾಡ್ತಿದ್ದರು. ವೇದಶಾಸ್ತ್ರಗಳನ್ನು ಕಟ್ಟಿಬಿಟ್ಟು ನಮ್ಗೆ ಯಾವುದೂ ಗೊತ್ತಿರಲಾರ್ದಂಗೆ, ಯಾವುದೇ ವಚನ ಸಾಹಿತ್ಯದ ಪರಿಕಲ್ಪನೆಯೂ ಸತ್ಯಕ್ಕೆ ನಮಗೆ ಇರಲಾರ್ದಂತ ಹೆಂಗೆ ಮಾಡಿದ್ರು ಅಂತಂತಂದ್ರೆ, ಬಹಳ ಇಂಥ ಇರುವಂಥ ಸ್ಥಿತಿಯೊಳಗೆ ಅಪ್ಪ ಲಿಂಗಣ್ಣ ಸತ್ಯಂಪೇಟೆಯವರು ಏನು ಮಾಡ್ತಾರೆ ಅಂತಂದ್ರೆ ನಮಗೆ ವಚನ ಸಾಹಿತ್ಯದ ಪರಿಚಯವನ್ನು ಮಾಡ್ತಾರೆ. ಮನೆಯಲ್ಲಿ ಸಾವಿರಾರು ಪುಸ್ತಕಗಳನ್ನ ಇಟ್ಟಿರ್ತಾರೆ. ಅಲ್ಲಿ ಯಾರೇ ಬರ್ಬೋದಾಗಿತ್ತು, ಯಾವುದೇ ಎಂಟ್ರಿಗೆ ರಿಸ್ಟ್ರಿಕ್ಷನ್ಸ್ ಇರಲಿಲ್ಲ. ನೀ ಯಾಕೆ ಬಂದಿ ಅಂತಂದು ಇಷ್ಟು ಕೇಳ್ತಿರ್ಲಿಲ್ಲ ಯಾರು ಇರಲಿಲ್ಲ. ಓಣಿಯಲ್ಲಿರುವಂಥ ಯಾವುದೇ ಆಗಿತ್ತು, ಬೇರೆ ಊರ್ಲಿಂದ ಬಂದಂಥವ್ರು ಯಾರೇ ಆಗಿದ್ದು, ಎಷ್ಟೆಷ್ಟೋ ದಿವಸಗಟ್ಟಲೆ ಬಂದುಬಿಟ್ಟು ನನಗಿಬ್ಬರು ತಾಯಂದರು. ಒಂದು ಈರಮ್ಮ ನನ್ನ ರಕ್ತವನ್ನು ಕೊಟ್ಟು ಹಂಚ್ಕೊಂಡಂಥ ತಾಯಿ ಆದರೆ ನನಗೆ ಅನ್ನದ ಮೂಲಕ ರಕ್ತವನ್ನು ನಿರ್ಮಿಸಿಕೊಟ್ಟದ್ದು ನನ್ನ ಶಾಂತಮ್ಮ. ನನಗಿಬ್ಬರು ತಾಯಿ, ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ ಯಾವಾಗಲೂ, ಯಾವುದೇ ಕಾರ್ಯಕ್ರಮ ಆದರೆ ಹೇಳ್ಕೊತೀನಿ ನಾನು. ನಾನಿವತ್ತು ನನ್ನ ಮೈಯೊಳಗೆ ರಕ್ತ ಹರಿತಾ ಇದ್ದಕ್ಕೆ ಅದಕ್ಕೆ ನನಗಿಬ್ಬರು ತಾಯಿ ಅಂದ್ರೆ ಕಾರಣ. ಅದಕ್ಕೆ ಅಡ್ದಂಥ ಈರಮ್ಮ ನನ್ನ ತಾಯಿ ಆದ್ರೆ ಅದೇ ರೀತಿಯಿಂದ ನನಗೆ ಅನ್ನದ ಮೂಲಕ ರಕ್ತವನ್ನು ಕೊಟ್ಟಂಥ ಶಾಂತಮ್ಮ ಸತ್ಯಕ್ಕೆ ನನ್ನ ತಾಯಿ. ಕೇವಲ ಅನ್ನ ಕೊಡಲಿಲ್ಲ, ನನ್ನ ಬದುಕನ್ನು ರೂಪಿಸಿದ್ದು ಈ ಮನೆ. ಸತ್ಯಂಪೇಟೆ ಕುಟುಂಬ ನನ್ನ ಬದುಕನ್ನು ರೂಪಿಸಿದ್ದು. ಯಾಕಂತಂದ್ರೆ ಇಷ್ಟೊಂದು ನನಗೆ ಗೊತ್ತು, ನಮ್ಮ ಓಣಿಯನ್ನು ನೋಡಿರ್ಬೋದು ನಾವು, ಪ್ರತಿಯೊಬ್ಬರು ಯಾರು ಓದಿರಲಿಲ್ಲ, ಬರೆದಿರಲಿಲ್ಲ. ಅಪ್ಪ ಬಹುಶಃ 9ನೇ ತರಗತಿ ಅಂತ ಕಾಣಿಸುತ್ತೆ, 9ನೇ ತರಗತಿ ಅಂತ ಕಾಣಿಸುತ್ತೆ, ಅಲ್ಲಿವರೆಗೂ ಮಾತ್ರ ಓದಿದ್ದು. ನಾನು ಏರಿಯಾದ ಮೊದಲನೇ ಗ್ರ್ಯಾಜುಯೇಟು, ಮೊದಲನೇ ಮೆಡಿಕಲ್ಲು, ಮೊದಲನೇ ಸೈನ್ಸು, ಇನ್ನೂ ಬಹಳಷ್ಟು ಪ್ರಥಮ ಅಂದ್ಕೊಳ್ಳೋಂಥ ಕೆಲವು ನನ್ನ ರೆಕಾರ್ಡ್ಗಳಿದ್ದಾವೆ. ಈ ಎಲ್ಲದಕ್ಕೂ ಹೆಂಗೆ ಸಾಧ್ಯ ಆಯಿತು ಅಂತಂತಂದ್ರೆ ಕಾರಣ ಅಲ್ಲಿ ಒಂದು ವಾತಾವರಣ ನಿರ್ಮಾಣ ಮಾಡಿದ್ದು. ಈ ಬಸವ ಪ್ರಜ್ಞೆಯ ಮೂಲ ಕಾರಣವೇ ಅಲ್ಲಿಂದ. ನಾವು ಸಣ್ಣರಿದ್ದೊತ್ತಿನಾಗ ಶರಣ ಶಿಬಿರಗಳನ್ನು ನಡೀತಾ ಇದ್ವಿ ಚಿತ್ರದುರ್ಗದಲ್ಲಿ, ಬೀದರ್ದಲ್ಲಿ. ಪೂಜ್ಯರಿಗೆ ಗೊತ್ತು, ಪೂರ್ವಾಶ್ರಮದಲ್ಲಿ ಪೂಜ್ಯರು ಸಹ ಆ ಕಾರ್ಯಕ್ರಮಕ್ಕೆ ಬಹಳಷ್ಟು ಕಾರ್ಯಕ್ರಮಗಳಿಗೆ ನಮ್ಮ ಜೊತೆ ಬರ್ತಿದ್ರು. ನಾವು ಚಿಕ್ಕವರಿದ್ದೊತ್ತಿನಾಗ ಅವ್ರ ಜೊತೆಗೆ ನಾವು ಕಾರ್ಯಕ್ರಮಗಳು ಹೋಗ್ತಾ ಇದ್ದೀವಿ. ಚಿತ್ರದುರ್ಗ ನಡೀಲಿ, ಬೀದರ್ದಲ್ಲಿ ನಡೀಲಿ, ಎಲ್ಲೇ ಕಾರ್ಯಕ್ರಮಗಳು ಹೋದಾಗ ನಮ್ಮ ಜೊತೆ ಇದ್ಬಿಟ್ಟು ಪೂಜ್ಯರು ಎಲ್ಲರ ವಿಚಾರಗಳನ್ನು ಕೇಳಿಕೊಂಡು ನಾವು ಈ ಬಯಲು ಬಸವ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಾಗಿಸಿದ್ವಿ. ಅವಾಗ ನಮಗೆಲ್ಲ ವಿಚಾರಗಳೆಲ್ಲಾದರೂ ಸಿಕ್ಕಿತ್ತಂತಂದ್ರೆ ಈ ಬಯಲು ಕುಂತಂಥ ಪ್ರತಿಯೊಬ್ಬರು ಶರಣ ಸಂತರು ಯಾರಾದರೂ ಇವ್ರಲಿಂದ ಕೊಟ್ಟದ್ದು, ನಂತರ ನಮಗೆ ಕೊಟ್ಟದ್ದು ಪುಸ್ತಕಗಳು. ಅದೆಷ್ಟು ಪುಸ್ತಕಗಳು ಬಹುಶಃ ಇಲ್ಲಿ ಅರ್ಧಕ್ಕಿಂತ ಕಡಿಮೆ ಅದಾವ ಅಥವಾ ಅದಕ್ಕಿಂತ ಇನ್ನೂ ಇದೆ. ಸರ್ ಎಷ್ಟೊಂದು ಪುಸ್ತಕಗಳನ್ನು ಜಮಾಸಿದ್ರು ಅಂತಂದ್ರೆ ಅದ್ರಾಗ 75%, ಮೋರ್ ದೆನ್ 75% ನಾನು ಅದನ್ನು ಓದ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ನಾನು ಓದ್ಕೊಂಡಿರಲಿಲ್ಲ ಅಂತಂದರೆ ಇವತ್ತು ನಾನು ನಮ್ಮ ತಂದೆ ಯಾವ ರೀತಿಯಿಂದ ಒಂದು ಅಂಗಡಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೋ ಬಹುಶಃ ನಾನು ಆ ಜಾಗ ನನಗೆ ಸಿಗ್ತಿತ್ತೇನೋ. ಇವತ್ತು ನಾನು ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ಅಥವಾ ಏನಾದರೂ ಸಮಾಜದಲ್ಲಿ ಒಂದು ಗುರುತಿಸ್ಕೊಳ್ಳಿಕ್ಕೆ ಅಥವಾ ಮತ್ತು ಬೇರೆ ಒಂದು ಏನಾದರೂ ಒಂದು ಐಡೆಂಟಿಟಿ, ನನ್ನದೇ ಆದ ಒಂದು ಪರ್ಸನಲ್ ಐಡೆಂಟಿಟಿ ಇರಲಿಕ್ಕೆ ಸಾಧ್ಯವಾಗಲಿಕ್ಕೆ ಕಾರಣವಾಗಿದ್ದು ಈ ಸತ್ಯಂಪೇಟೆಯ ಮನೆ ಅಂತ ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊಡ್ತೀನಿ. ಯಾಕಂತಂದ್ರೆ ಎಲ್ಲಿವರೆಗೂ ನಾವು ವೈಚಾರಿಕ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಳೋದಿಲ್ವೋ, ಎಲ್ಲಿವರೆಗೂ ನಮ್ಗೆ ಈ ರೀತಿಯ ಎನ್ವಿರಾನ್ಮೆಂಟ್ ಸಿಗೋದಿಲ್ವೋ ಅದು ಬೆಳೀಲಿಕ್ಕೆ ಸಾಧ್ಯ ಆಗಲ್ಲ. ಬಿತ್ತಿದ ಪ್ರತಿಯೊಂದು ಬೀಜವೂ ಗಿಡವಾಗಲ್ಲ. ಯಾಕಂದ್ರೆ ಅದಕ್ಕೆ ಸೂಕ್ತವಾದಂಥ ವಾತಾವರಣ ಬೇಕಾಗುತ್ತೆ. ಸೂಕ್ತವಾದ ವಾತಾವರಣ ಇರಲಿಲ್ಲ ಅಂತಂದ್ರೆ ಅದು ಬೆಳೆ ಆಗಲಿಕ್ಕೆ, ಮುಂದೆ ಅದು ಕಳೆಯನ್ನೆಲ್ಲ ಮೀರಿ ಬೆಳೆದಕ್ಕೆ ಸತ್ವತ್ವವಾಗಿ ಬೆಳೀಲಿಕ್ಕೆ, ಅದಕ್ಕೆ ಮತ್ತು ಮುಂದೆ ಮತ್ತೆ ಒಂದು ಬೀಜವಾಗಿ ಹುಟ್ಟುವಂಥ ಒಂದು ಸಂಪೂರ್ಣವಾದ ಗಿಡ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ಒಂದು ಸೂಕ್ತವಾದ ಫಲವತ್ತತೆಯನ್ನು ಉಂಟು ಮಾಡುವಂಥ, ಆ ಭೂಮಿಯನ್ನು ಹದ ಮಾಡುವಂಥ ಪ್ರಕ್ರಿಯೆ ಆಗಿರ್ಬೋದು, ನಂತರ ಬೀಜವನ್ನು ಬಿತ್ತುವಂಥ ಪ್ರಕ್ರಿಯೆ ಆಗಿರ್ಬೋದು, ನಂತರ ಅದಕ್ಕೆ ನೀರು ಉಣಿಸುವಂಥ ಪ್ರಕ್ರಿಯೆ ಆಗಿರ್ಬೋದು, ನಂತರ ಬೆಳೆದಕ್ಕೆ ಕಳೆಯನ್ನು ಬರಲಾರ್ದಂಗೆ ನೋಡುವಂಥ ಪ್ರಕ್ರಿಯೆ ಆಗಿರ್ಬೋದು, ನಂತರ ತೆನೆ ತುಂಬಿ ಅದಕ್ಕೆ ಯಾವ ರೀತಿಯಿಂದ ಮತ್ತು ಸನ್ಮಾರ್ಗಕ್ಕೆ ಒಳ್ಳೆಯದಕ್ಕೆ ಬಳಸ್ಕೊಳ್ಬೇಕು ಅಂತ ಅನ್ನೋದು ಪ್ರಜ್ಞೆ ಏನಾದರೂ ಕಲಿಸ್ಕೊಟ್ಟಿದ್ದರೆ ಅದು ಈ ಮನೆ ಮತ್ತು ಶರಣತತ್ವ.
ಆದ್ದರಿಂದ ಈ ಮನೆಯ ಈ ತತ್ವದ ಋಣ ನನ್ನ ಮ್ಯಾಲಿದೆ. ಮತ್ತು ನಾವು ಭಾಳಷ್ಟು ಸಲ ಹೆಂಗೆ ಮಾಡ್ತೀವಿ ಅಂತಂದ್ರೆ ಇಷ್ಟೊಂದು ಆರ್ಥೋಡಾಕ್ಸ್ ಆಗ್ತಾ ಇದ್ದೀವಿ. ಇತ್ತೀಚೆಗೆ ಹೇಳ್ದಂಗೆ ಪ್ರತಿಯೊಂದು ವೇದಿಕೆಯಲ್ಲಿ ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ, ಇಷ್ಟೊಂದು ವಾತಾವರಣ ಕಲುಷಿತಗೊಳಿಸ್ಬಿಟ್ರಿ ಈ 10-12 ವರ್ಷದಾಗ.